ಕೊಡಗಿನಲ್ಲಿ ಬೆಳಗ್ಗಿನಿಂದಲೇ ಮತದಾನದ ಕಾವು ರಂಗೇರಿತ್ತು. ಮಡಿಕೇರಿಯ ಮತಗಟ್ಟೆಗಳ ಬಳಿ ಮುಂಜಾನೆಯಿಂದಲೇ ಸರತಿ ಸಾಲು ಕಂಡುಬಂತು. ಮತದಾರರು ಬಿರುಬಿಸಿಲಲ್ಲೇ ನಿಂತು ಮತದಾನ ಮಾಡಿದ್ರು. ಕಿರಿಯರಿಂದ ಹಿರಿಯರವರೆಗೂ ಎಲ್ಲರೂ ಮತಗಟ್ಟೆಗೆ ಬಂದು ತಮ್ಮ ಕರ್ತವ್ಯ ಪೂರೈಸಿದ್ರು. ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಸೋಮವಾರಪೇಟೆಯ ಬಳಗುಂದದಲ್ಲಿ ಮತದಾನ ಮಾಡಿ ಮಡಿಕೇರಿಯತ್ತ ಆಗಮಿಸಿದ್ರು. ನಗರದ ಬ್ಲಾಸಮ್ ಶಾಲಾ ಮತಗಟ್ಟೆ ಬಳಿ ನೆರೆದಿದ್ದ ಪಕ್ಷದ ಕಾರ್ಯಕರ್ತರನ್ನು ಮಾತನಾಡಿಸಿದ್ರು. ಬಳಿಕ ಅಲ್ಲೇ ಇದ್ದ ಬಿಜೆಪಿ ಕಾರ್ಯಕರ್ತರ ಬಳಿ ತೆರಳಿದ ಮಂತರ್ ಅವರಿಗೂ ಹಸ್ತಲಾಘವ ಮಾಡಿ ಆಲ್ the best ಹೇಳುವ ಮೂಲಕ ಗಮನ ಸೆಳೆದರು. ಬಳಿಕ ನಗರಸಭೆ ರಾಜ ಸೀಟ್ ಸೇರಿದಂತೆ ನಗರದ ವಿವಿಧ ಮತಗಟ್ಟೆಗಳ ಬಳಿ ತೆರಳಿ ಅಲ್ಲಿದ್ದ ಕಾಂಗ್ರೆಸ್ ಕಾರ್ಯಕರ್ತರನ್ನು ಭೇಟಿಯಾದರು. ಇದೇ ವೇಳೆ ವಿದ್ಯಾನಗರದ ಶ್ರೀಶಕ್ತಿ ಗಣಪತಿ ದೇವಸ್ಥಾನಕ್ಕೆ ತೆರಳಿ ಮಂತರ್ ಪೂಜೆ ಸಲ್ಲಿಸಿದರು. ಅಲ್ಲಿದ್ದ ಬಿಜೆಪಿ ನಾಯಕರು ಕಾರ್ಯಕರ್ತರೊಂದಿಗೆ ಬೆರೆತು ಫೋಟೋ ತೆಗೆಸಿಕೊಂಡಿದ್ದು ವಿಶೇಷ. ಇನ್ನು ಮಡಿಕೇರಿಯ ಜೂನಿಯರ್ ಕಾಲೇಜಿನ ಮತಗಟ್ಟೆಯಲ್ಲಿ ಚಿತ್ರನಟಿ ತೇಜಸ್ವಿನಿ ಶರ್ಮಾ ಮತದಾನ ಮಾಡಿದ್ರು. ತಮ್ಮ ಪೋಷಕರೊಂದಿಗೆ ಆಗಮಿಸಿ ವೋಟ್ ಹಾಕಿದ ಅವರು ಮತದಾನವು ಕಡ್ಡಾಯವೆಂದು ಹೇಳಿದ್ರು. ಈಗ ನಮ್ಮ ಅಧಿಕಾರ ಚಲಾಯಿಸದಿದ್ರೆ ಮುಂದೆ ನಮಗೆ ಪ್ರಶ್ನೆ ಮಾಡುವ ಹಕ್ಕು ಇರೋದಿಲ್ಲ. ಆದ್ರಿಂದ ಉತ್ತಮ ಸಮಾಜ ಮತ್ತು ಬಲಿಷ್ಠ ರಾಷ್ಟ್ರ ನಿರ್ಮಾಣಕ್ಕೆ ಎಲ್ಲರೂ ಕೈಜೋಡಿಸಬೇಕೆಂದು ಹೇಳಿದ್ರು.
ನಾನು ಬೆಂಗಳೂರಿಂದ ಬಂದಿದ್ದೀನಿ. ಇವಾಗ ಕೊಡಗಲ್ಲಿ ನನ್ನ ವೋಟಿಂಗ್ ಇರೋದು. ನನ್ನ ವೋಟಿಂಗ್ ಮುಗ್ದಿದೆ. ಸೊ ನನ್ನ ರೈಟ್ನ ನಾನು ಚಲಾಯಿಸಿದ್ದೀನಿ. ಸೊ ಇದು ನಮ್ಮ ಅಧಿಕಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಹೋಗಿ, ಇದೊಂದು ಡೇ ಆಫ್ ವೆಕೇಶನ್ ಅಂತ ಅಥವಾ ಡೇ ಆಫ್ ಹಾಲಿಡೇ ಅಂತ ಅನ್ಕೋಬೇಡಿ. ಹೋಗಿ ವೋಟ್ ಮಾಡಿ, ನಿಮ್ಮ ಲೀಡರ್ನ ನೀವೇ ಚೂಸ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ಇವಾಗ ನಮ್ಮ ಅಧಿಕಾರನ ಚಲಾಯಿಸದೆ ಆಮೇಲೆ ಪ್ರಶ್ನೆ ಮಾಡೋ ಹಕ್ಕು ಕೂಡ ನಮಗಿರಲ್ಲ. ಎಲ್ಲರೂ ಸೇರಿ ಒಂದು ಒಳ್ಳೆ ಸೊಸೈಟಿ, ಒಂದು ಒಳ್ಳೆ ನೇಷನ್ನ ಬಿಲ್ಡ್ ಮಾಡೋಣ ಅಂತ ಕೇಳ್ಕೊತೀನಿ. ಆ್ಯಂಡ್ ಸ್ಪೆಷಲಿ ಈಗಷ್ಟೇ 18 ಆಗಿರೋಂಥ ಯಂಗ್ ವೋಟರ್ಸ್ ಹೋಗಿ ನಿಮ್ಮ ಅಧಿಕಾರನ ನೀವು ಚಲಾಯಿಸಿ. And this is a must. ನಮ್ಮ ಡೆಮೋಕ್ರೆಟಿಕ್ ಇಂಡಿಯಾಗೆ ಇದು by the people, of the people, for the people ಅಂತ ಹೇಗೆ ಹೇಳ್ತೀವಿ, ಹಾಗೆ ಇದು ಮಸ್ಟ್ ಅಂತ ಹೇಳ್ತೀನಿ. ಆ್ಯಂಡ್ ಒಂದೊಳ್ಳೆ ನೇಷನ್ ಕಟ್ಟೋಣ and may the best win. ಒಳ್ಳೆ ಲೀಡರ್ನ ಚೂಸ್ ಮಾಡೋಣ ಅಂತ ಹೇಳ್ತೀನಿ. Thank you.
ಮೊದಲ ಬಾರಿ ಹಕ್ಕು ಚಲಾವಣೆ ಮಾಡಿರುವ ಯುವ ಮತದಾರರು ಗಮನ ಸೆಳೆದರು. ಇದೇ ಮೊದಲ ಬಾರಿಗೆ ಮೌಲ್ಯ ಎಂಬವರು ಮತದಾನ ಮಾಡಿದ್ದು, ಮಡಿಕೇರಿಯ ತಾಲೂಕ್ ಪಂಚಾಯಿತಿ ಕಚೇರಿಯಲ್ಲಿ ತಮ್ಮ ಹಕ್ಕು ಚಲಾಯಿಸಿದ್ರು. ಬಳಿಕ ಮಾಧ್ಯಮದೊಂದಿಗೆ ಸಂತಸ ಹಂಚಿಕೊಂಡ್ರು.
ಫಸ್ಟ್ ಟೈಮ್ ವೋಟ್ ಮಾಡಿರೋದು, ತುಂಬ ಖುಷಿಯಾಗಿದೆ ನನಗೆ. ಇದು ನಮ್ಮ ಹಕ್ಕು, ಎಲ್ಲರೂ ವೋಟ್ ಮಾಡಿ.
ಮಡಿಕೇರಿಯ ಹಿಲ್ ರಸ್ತೆಯಲ್ಲಿರುವ ನಗರಸಭಾ ಹಿರಿಯ ಪ್ರಾಥಮಿಕ ಶಾಲಾ ಕಟ್ಟಡವನ್ನು ಕೊಡಗಿನ ಕಾಫಿ ಸಂಸ್ಕೃತಿಯನ್ನು ಸಾರುವ ಚಿತ್ರಕಲೆ ಮೂಲಕ ಆಕರ್ಷಕಗೊಳಿಸಲಾಗಿತ್ತು. ನಗರದ ಎವಿ ಶಾಲೆಯಲ್ಲಿ ಮಹಿಳಾ ಮತದಾರರನ್ನು ಸೆಳೆಯುವ ನಿಟ್ಟಿನಲ್ಲಿ ಸಖಿ ಮತಗಟ್ಟೆ ಸ್ಥಾಪಿಸಲಾಗಿತ್ತು. ಉಳಿದಂತೆ ಎಲ್ಲ ಮತಗಟ್ಟೆಗಳನ್ನು ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿತ್ತು.